ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ, ಮಸ್ತ್ ಅದೀವಿ. ಬರೀ ಇವತ್ತು ಬೆಳಗ್ಗೆ ಬೆಳಗ್ಗೆ ಎಲ್ಲ ಚಾಲು ಮಾಡ್ಕೊಂಡಿನ್ರಿ ನಾನು. ಬೆಳಗಿನ ಕೆಲಸ ಎಲ್ಲ ಮುಗೀತು. ಇವತ್ತು ಶ್ರಾವಣ ಕಡೆ ಸೋಮವಾರ. ಹಾಗಾಗಿ ಇವತ್ತಿನ ರುಟೀನ್, ಇವತ್ತಿನ vlog ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ, ಏನೇನು ಮಾಡ್ತೀನಿ ನಾನು ಶ್ರಾವಣ ಕಡೆ ಸೋಮವಾರ ಅಂತೇಳಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮನ್ವಿತ್ ಇನ್ನೂ ಎದ್ದಿಲ್ಲ. ಇವತ್ತು ಅವ್ನಿಗೆ ಸ್ಕೂಲ್ ಹಾಲಿಡೇ ಐತ್ರಿ. ಮೊನ್ನೆ ಸ್ಯಾಟರ್ಡೆ ಫುಲ್ ಡೇ ಮಾಡಿದ್ರು. ಹಂಗಾಗಿ ಇವತ್ತು ಸೋಮವಾರ ಪೂರ್ತಿ ರಜೆ ಕೊಟ್ಟಾರ. ಕರೆಕ್ಟ್ ಆದ ರೀಸನ್ ನಂಗೆ ಕರೆಕ್ಟಾಗಿ ಗೊತ್ತಾಗೋದು. ಶ್ರಾವಣ ಕಡೆ ಸೋಮವಾರ ಅಂತ ಕೊಟ್ಟಾರೋ ಇಲ್ಲ ಗೊತ್ತಾಗೋಲ್ದು. ಆಮೇಲೆ ಹೇಳ್ತೀನಿ ಪಕ್ಕ ತಿಳ್ಕೊಂಡು. ಹಾಗಾಗಿ ಮಲ್ಕೊಂಡಾನ, ಇನ್ನೂ ಎದ್ದಿಲ್ಲ. ಈಗ ಅವ್ರಿಗೆ ನೀರು ತರ್ಸೀನಿ, ನಂದು ಜಳಕ ಅದೆಲ್ಲ ಆಯ್ತು. ಈಗ ದೀಪ ಹಚ್ಬೇಕು, ಅಂದ್ರೆ ಪೂಜೆ ಮಾಡ್ಬೇಕ್ರಿ. ಇಲ್ರಿ, ಎಲ್ಲ ಸ್ಕೂಲ್ ಬಸ್ ಬರಾಕತ್ತೇವು. ಇವ್ರದ್ದಷ್ಟ ಏನೋ ಸ್ಪೆಷಲ್ ಸಪ್ರೇಟಾಗಿ ಕೊಟ್ರಂಗ ಐತಿ ಹಾಲಿಡೇನ. ಈಗ ನಾನು ಪೂಜೆ ಮಾಡಬೇಕು. ನಿನ್ನೆ ಯಜಮಾನ್ರು ಫುಲ್ ಓವರ್ ನೈಟ್ ಎಲ್ಲ OT full ಕೆಲಸ ಮಾಡ್ಯಾರಲ್ಲ, ಮಾರ್ಕೆಟಿಗೆ ಹೋಗಿಲ್ಲ, ಹೂವು ತಂದಿಲ್ರಿ. ಇವತ್ತು ಶ್ರಾವಣ ಕಡೆ ಸೋಮವಾರ ಪೂಜೆಗೆ ನಮ್ಮ ಗಿಡದಾಗ ಒಂದಿಷ್ಟು ಹೂ ಬಿಟ್ಟವ್ರಿ, ಅವನ್ನ ಇಟ್ಟು ಪೂಜೆ ಮಾಡ್ತೇನೆ. ಅಷ್ಟ ಅದೆಲ್ಲ ಏನೇನು ಮಾಡ್ತೀನಿ ನೋಡಬೇಕು. ಇವತ್ತು ಪಡ್ಡು ಮಾಡ್ಬೇಕಂತ ಅನ್ಕೊಂಡಿನಿ, ರವಾ ಪಡ್ಡು. ರವಾ ನೆನೆಸಿಡ್ತೀನಿ. ಬರೀ ಸ್ಟಾರ್ಟ್ ಮಾಡೋಣ ಇವತ್ತಿನ ವ್ಲಾಗ್ನ. ಏ ಕಂದ, ಎದ್ದೇಳ, ಬೂಕಾಸ್ ನೀವು ಉಶ್ ಮಾಡಿಸ್ತೀನಿ. ಏನು ಮಾಡಾಕತ್ತೇನ? ಸರಿ, ನಾನು ಬರ್ಕೊಂಡ್ ನಿಂತ್ರಿ ಇಲ್ಲಿ ಕೆಲಸ ಆಗಲ್ಲ. ನೀ ಮೊದ್ಲಿಗೆ ಎದ್ದು ಕಂದ, ಅಂಗಡಿ ಹೋಗ, ಇಲ್ಲಿ ಹಾಲು ತರ ಬಾ. ನಿನ್ನೆ ಮುಂಜಾನೆ ಕುಡ್ದೈತ್ರಿ ಚಾ ನಾನು, ನೀನು ಸಂಜೆ ಕುಡ್ದಿಲ್ಲ. ಒಂಥರ ಏನೋ ಕಳ್ಕೊಂಡಂಗೆ ಆಗೈತಿ. ಒಂದು ಹೊತ್ತು ಚಾ ಕುಡ್ದಿಲ್ಲ ಅಲ್ಲಿದಕ್ಕೆ. ನಡು ಪೂರ್ತಿ ಬಿಟ್ಟಿದ್ರಿ ನಾ ಚಾ ಅಭ್ಯಾಸ ಹೊಲಸು. ಏಕೈತಮ್ಮ.
ಕೈಗೆ ಏನ್ ಮಾಡ್ಕೊಂಡು?
ತೋರ್ಸಮ್ಮ. ಸೊಳ್ಳಿ ಎಷ್ಟೊಂದು ಕಡೆ ಅಲ್ಲೇ ಬಜಿ.
ನಾನು ಈಗ ನೋಡಿ ನಾನು.
ಕೆರಿಬೇಡ. ಒಂದು ವಾರ ಹಿಂಗೈತಂದ್ರೆ ಇದು ಮಳೆ ನಿನ್ನೆ ಬಿಟ್ಟಿಲ್ಲ, ಇವತ್ತು ಬಿಟ್ಟಿಲ್ಲ, ರಾತ್ರಿನೂ ಬಿಟ್ಟಿಲ್ಲ, ಏಕೈತಿ. ಬಿಸಿನೀರು ಇಟ್ಕೊಂಡಿನಿ ಕುಡಿಯಾಕ.
ಏನು?
ಖುಷ್ ಮಾಡಿಸ್ಲಾ, ಬೂಕಾಸ್ಲಾ ಅಮ್ಮ?
ಇಲ್ಲ.
ಏನಿಲ್ಲ.
ನಾನು ಮೆಲ್ಲೆ ಮಾಡ್ತೀನಿ.
ಈಗ ನಾನು ಈಗ ಏನು ಮಾಡ್ತೀನಿ ರೀ, ರವಾ ಕಲ್ಸಿಟ್ಟು ಜಳಕ ಮಾಡಿಸ್ತೀನಿ. ಫಸ್ಟ್ ನೀರು ಕಾಸಿಲ್ಲ, ನೀರು ಕಾಸಿ ನೀರು ಕುಡಿದು. ಮನ್ವಿತ್ ಹೋಗಿ ಒಂದು ಹಾಲು ಎರಡು ಮೊಸರು ತೊಗೊಂಬಂದ್ರಿ. ರವಾ ಪಡ್ಡು ಪಡ್ಡು ಮಾಡಕ್ಕೆ ನೆನ್ಸಿಡ್ಬೇಕು. ಇದು ನೋಡ್ರಿ, ರಾತ್ರಿ ಯಜಮಾನ್ರಿಗೆ ಅಂತೇಳಿ ಬಿಸಿ ಬಿಸಿ ಮಧ್ಯಾಹ್ನದ ಅನ್ನ ಇತ್ತು, ಸ್ವಲ್ಪ ಇತ್ತು, ಸ್ವಲ್ಪ ಬಿಸಿ ಬಿಸಿ ಮಾಡೋಣ ಅಂತ ಒಂದೇ ಗ್ಲಾಸ್ ಅಕ್ಕಿ ಹಾಕಿಟ್ಟು ಮಾಡಿಟ್ರ ಹಾಗೆ ಐತ್ರಿ ಮಾಡಿದ್ದು. ಏನು ಗ್ಯಾಸ್ ಆಫ್ ಮಾಡಿ ಅಲ್ಲೇ ಐತಿ.
ಅದನ್ನು ತೊಗೊಂಡೇ ಇಲ್ಲ ಊಟಕ್ಕೆ, ಅದು ಇದ್ದಿದ್ದ ಸಾಕಾತು. ಇನ್ನು ಅದರಲ್ಲೇ ಉಳಿತಿತ್ತು ಅನ್ನ, ಒಂದು ಗ್ಲಾಸ್ ಅಕ್ಕಿ ಅನ್ನ ಹಂಗೆ ಉಳಿತು ಮಾಡಿದ್ದು ಬಿಸಿದು. ಹಾಗೆ ಯಜಮಾನ್ರು ಕೇಳಿದೆ, ಅವರು ಚಿತ್ರಾನ್ನ ಹಾಕಿಬಿಡ ನನಗೆ ಅಂತಂದ್ರೆ ಚಿತ್ರಾನ್ನ ಮಾಡ್ಬಿಡ್ತೇನೆ. ಕರಿಬೇವು ಕೊತ್ತಂಬರಿ ಎಲ್ಲ ಫ್ರೆಶ್ ಐತಿ. ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತೀನಿ ರೀ, ಭಾಳ ಇಷ್ಟ ಅವ್ರಿಗೆ.
1, 2, 3, 4, 5, 6, 7, 8.
8, 9.
ನೀನು ಒಂದು.
ಈ ಕಡೆ. ಸ್ನೇಹಿತರೆ, ನಮ್ಮ ಮನೆ ಮುಂದೆ ಇದು ಗುಲಾಬಿ ಗಿಡ ನೋಡ್ರಿ, ಎಷ್ಟು ಚಂದ ಚಿಗಿಯಾಕತೈತಿ. ಎರಡು ಮೊಗ್ಗಾಗೈತಿ, ಒಂದಲ್ಲ ಎರಡು ಐತಿ. ಮೊನ್ನೆ ಒಂದಾಗಿತ್ತು, ಈಗ ಮತ್ತೆ ಎರಡು ಮೊಗ್ಗೈತಿ. ಬೆಳಿಗ್ಗೆ ರಾತ್ರಿ ಎಲ್ಲ ಮಳೆ ಐತ್ರಿ ನಿನ್ನೆಯಿಂದನೂ. ಜಿಟಿ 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 ಮಳೆ. ಗಿಡ ಗಿಡ ಸಸಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಅಂದ್ರೆ ಖುಷಿ. ನಗ್ತಿರ್ತಾವೆ ರೀ ಅವು, ಅಷ್ಟು ಚಂದ ಚಿಗಿಯಾಕತ್ತೇವು. ಆ ಥರ ಫೀಲ್ ಮಾಡ್ಬೋದು ಗಿಡಗಳು ನಗಾಕತ್ತೇವು ಅಂತೇಳಿ. ಭಾಳ ಖುಷಿ ಆಯ್ತು ಅದು ನೋಡಿ. ಪೂಜೆನ ಮಾಡಿದೆ. ಇದು ಅಲ್ಲೇ ಪೂಜೆ. ಇದು ಹೂಗಿಲ್ಲ ಅನ್ನೋದು ಒಂದೇ ನೋಡಿರಿ. ತುಳಸಿ ಕಟ್ಟೆಗೆ ದೀಪ ಹಚ್ಚಿದ್ದೆ. ಅದು ಸಣ್ಣಗೆ ಹನಿ ಇರೋದ್ರಿಂದ ಅದ್ರ ಮೇಲೆ ಬೀಳೋದಕ್ಕೆ ಅದು ಚರ್ರ ಚರ್ರ ಅನ್ನಕತ್ತಿತ್ತು. ಎಷ್ಟೊತ್ತಿರುತ್ತೆ ಇರಲಿ ಅಂತೇಳಿ ಹಚ್ಚಿದ್ದೆ. ನೋಡಿ ಸ್ನೇಹಿತರೆ, ಇದಕ್ಕೆಲ್ಲ ತರಕಾರಿ ಕಟ್ ಮಾಡಿ ಹಾಕೀನಿ. ಕರಿಬೇವು, ಕ್ಯಾರೆಟ್, ಆಮೇಲೆ ಉಳ್ಳಾಗಡ್ಡಿ ಸಣ್ಣ ಹೆಚ್ಚಿ ಹಾಕೀನಿ. ಈಗ ಇದನ್ನು ಎಣ್ಣೆನ ಹಾಕೀನಿ ರೀ. ಒಂದು ಸರಿ ಒಂದೇ ಸರಿ ಹಾಕುವಾಗ ಸ್ಪ್ರೆಡ್ ಮಾಡ್ಕೋಬೇಕು ಎಣ್ಣೆನ ಎಲ್ಲ ಹೋಲ್ಗೆ ಪಡ್ಡಿನ ಇದಕ್ಕೆ. ಈಗ ಕಾದೈತ್ರಿ. ಈಗ ನಾವು ಈ ಹದ ಇರ್ಬೇಕು ರೀ ರವೆ ಪಡ್ಡು. ನಾ ಮಾಡಿದ ಪ್ರತಿ ಸರಿಯೇ ಹೇಳೀನಿ ಇದ್ರ ಬಗ್ಗೆ, ಹಾಗಾಗಿ ಜಾಸ್ತಿ ಏನು ಹೇಳಲ್ಲ ಇವತ್ತು. ಇದಕ್ಕಿನ್ನೂ ಒಗ್ಗರಣೆ ಮಾಡ್ತೀವಲ್ಲ ರೀ ಅವಲಕ್ಕಿ ಚುಮಾರಿಗೆ, ಆ ಥರ ಒಗ್ಗರಣೆ ಮಾಡಿ ಹಾಕ್ಕೋಬೋದು. ನಾವು ಒಗ್ಗರಣೆ ಏನು ಹಾಕಿಲ್ಲ, ಜಸ್ಟ್ ತರಕಾರಿ ಹಾಕೀನಿ ರೀ.
6, 5, 4, 3, 2, 1, and 0. 4, 7, 10, 9, 8, 7, 6, 5, 4, 3, 2, 1, and 0.
ಈ ಥರ ಹಾಕಿ
1, 2, 3,
ಮುಚ್ಚ ಮುಚ್ಚಿ ಬೇಸನ್ರಿ ಇದನ್ನು.
4.
ಈಗ ಈ ಕಡೆ ನೋಡ್ರಿ, ಇಬ್ರಿಗೆ ಜಳಕ ಮಾಡಿಸಿದೆ, ನಾಷ್ಟ ಕೊಟ್ಟೇನಿ, ಪಡ್ಡು ತಿನ್ನಾಕತ್ಯಾರ. ಏನಪ್ಪ ಅಂದ್ರೆ ಇವತ್ತು ನಮ್ಮದು ಮಿಕ್ಸಿ ಕೆಟ್ಟೈತ್ರಿ, ಇಲ್ಲ ಚಟ್ನಿ ಮಾಡ್ಕೊಡ್ತಿದ್ದೆ. ಹಾಗಾಗಿ ಸಾಂಬಾರು ಇತ್ತು, ಸಾಂಬಾರು ಕೊಟ್ಟೀನಿ. ಇವ್ನಿಗೆ ಸಾಂಬಾರನ್ನ ತಿನ್ನಾಕವಲ್ಲ, ಇವ್ ಚಟ್ನಿ ಬೇಕಂತ. ಇವ್ನು ಒಟ್ಟು ಇಲ್ಲದೇ ಇರೋದು ಕೇಳೋದು ಜಾಸ್ತಿ ರೀ ಮನ್ವಿತ್. ಯಾವಾಗಲೂ ಚಟ್ನಿ ತಿನ್ನ, ಚಟ್ನಿ ಮಾಡಿದ ತಿನ್ನ, ನಂಗೆ ಸಾಂಬಾರು ಬೇಕಂತಾನ. ಇವ್ ಸಾಂಬಾರು ಐತಿ, ಚಟ್ನಿ ಬೇಕಂತಾನ, ಹೌದಲ್ಲ?
ತೊಲ್ಲ.
ಇಬ್ಬರೂ ನಾಷ್ಟ ಮಾಡಕತ್ತಾರ. ಯಜಮಾನ್ರು ಕೇಳಿದ್ರಿ 9:30 ಆಕತೈತಿ, ಬರ್ತೀನಿ, ಟೈಮ್ ಗೊತ್ತಿಲ್ಲ, ಯಾವಾಗಾರ ಫ್ರೀ ಅದ ಬರ್ತೀನಿ ಅಂತ ಅಂದರು. ಬಂಗಾರಿ ಒಳ್ಳೆ ನಮ್ಮ ಬಂಗಾರಿ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಉಶ್ ಮಾಡಿ ಜೇಜಿ ಮಾಡಿ ಶ್ಲೋಕ ಹೇಳಿ ಟೀ ನೋಡ್ಕೋತ ಕುಂತಿತ್ತು. ಈ ನಾಷ್ಟ ಮಾಡತೈತಿ ಬಂಗಾರಿ.
ಅಷ್ಟೊತ್ತಾಗ್ತೀನಿ ಅಶೋಗೆ.
ಹಶುಗೆ ಹ್ಞೂ ಹೌದು ಕಂದ, ಹಂಗೆ ಆಗ್ಬೇಕದು. ಹಸಿವಾದ್ಮೇಲೆ ಕೊಡ್ಬೇಕು ನಿಮ್ಗೆ, ಅಂದ್ರೆ ತಿಂತೀರಿ ನೀವು. ಈಗ ನೋಡಿ ಹೆಂಗೆ ತಿನ್ನಾಕತ್ತೀರಿ ಇಬ್ರು ಕೂತ್ಕೊಂಡು ಸುಮ್ಮನೆ, ಇಲ್ಲ ಸುಮ್ಮನೆ ಕಿರಿಕಿರಿ ಕೊಡ್ತೀರಿ. ನೀ ಯಾಕೆ ಕುಂಕುಮ ಹಚ್ಕೊಂಡಿಲ್ಲ ಇವತ್ತು? ನಾನು ದಿನ ಸ್ಕೂಲ್ಗೆ ಹೋಗೋ ಹಚ್ಚಿರ್ತಿದ್ದಿಲ್ಲ. ಮತ್ತು ನಮ್ಮ ಮಗ ಹಣಿ ಬಣ ಬಣ ಕಾಣತೈತಿ ಹೊಳ್ಳಿ ಕಡೆ ನೋಡು. ಹುಷ್ ಮಾಡಿ ಹಚ್ಕೋಬೇಕಲ್ಲ ಸ್ವಲ್ಪ ಜೇಜಿದು.
ತೊಲ್ಲ ಫೋನ್.
ಸ್ನೇಹಿತರೆ, ಈ ನೋಡ್ರಿ, ಇವರು ನಾಷ್ಟಾಕ ಬಂದರು. ನಾನು ಡಬ್ಬಿಗೆ ಹಾಕಂತಂದ್ರು, ಡಬ್ಬಿಗೆ ಹಾಕಿದ್ದೆ. ಆದ್ರೆ ಅಲ್ಲಿ ಅವ್ರಿಗೇನಾಗುತ್ತೆ ರೀ, ಗಿರಾಕ್ ಬರಾಕತ್ ಬಿಡ್ತಲ್ಲ, ತಿಂದಂಗೆ ಆಗಲ್ಲಲ್ರಿ ಅದು. ಒಂದು ತಿನ್ನೋದು, ಇಡೋದು, ಮುಚ್ಚಿಡೋದು, ಚಹಾ ಕೊಡೋದು ಹಿಂಗೆ ಆಗ್ಬಿಡ್ತೈತಿ.
ಅಂದ್ರೆ ಒಬ್ರು ಕಣ್ಣು ಒಬ್ರು ಇರೋದಲ್ಲ.
ಹಾಂ, ಕಣ್ಣನ್ನು.
ಏನ್ ತಂದಿ ಮತ್ತೆ ಒಬ್ರು ಮಂದಿ ಎಲ್ಲ ಒಂದೇ ಥರ ಇರಂಗಿಲ್ಲ.
ಹಾಂ ಹಾಂ ಹೌದು.
ಬಂದ್ ಹಣಿಗಾಗೋದು ನೋಡೋದು ಸರಿ ಅನ್ಸಾಕತ್ತಿಲ್ಲ ನನಗೆ.
ನೋಡೋದು ಸರಿ ಕರೆ. ಹಂಗೆ ಅದಕ್ಕೆ ಸ್ವಲ್ಪ ಒಂದು 5-10 ನಿಮಿಷ ಲೇಟ್ ಆಗೋಲ್ದಕ್ಕ ತಿಂದು ಬಿಡ್ರಿ ಅಂತ ಅಂದೆ. ಅದು ತಿನ್ನಾಕತ್ತಾರೆ ಸಾಂಬಾರ್ನಾಗ ಎತ್ಕೊಂಡು ಮಸಾಲೆ ಪಡ್ಡು.
ಮಸ್ತ್ ಅದ.
ಬೇವೆ ತಿನ್ರಿ. ನಿಮ್ಮ ಸಣ್ಣ ಮಗದಂತೂ ಸೋಗ ಸೋಗ ಹೇಳಕ್ಕವಲ್ಲ ಅಂತಂದು ನೋಡಲ್ ಮಾಡೋದು. ಏಯ್ ಏಯ್ ಸಾಕು ಬಿಡು, ಏನಾರು ಸಿಟ್ಟು ಮಾಡಿ ಬೈಯಕತ್ತಿರ್ತೀಯಲ್ರಿ, ಈ ಥರ ಏನಾರ ಒಂದು ಸೋಗು ಮಾಡ್ತಾನ, ಅದು ಸಿಟ್ಟ ಬರೋದಿಲ್ಲ, ಹೋಗ್ಬಿಡ್ತೈತಿ. ಒಟ್ಟಿನಲ್ಲಿ ಎಲ್ಲ ರೀತಿಯಿಂದ ಒಂದು ಬ್ಯಾಡೆ ಬೈಸ್ಕೊತಾನ, ಮುದ್ದು ಮಾಡಿ ಸೋಗು ಮಾಡಿ ಮಳ್ಳು ಮಾಡಿಬಿಡ್ತಾನೆ ಎಲ್ರನ್ನು. ಹ್ಞೂ ಹ್ಞೂ ಹ್ಞೂ
ಮಮ್ಮಿ.
ಅಡುಗೆ ಶ್ರಾವಣ ಸೋಮವಾರ ನಮ್ಮದು ತುಳಸಿ ಸರಿ ಕಂದ. ದೀಪ ನೋಡ್ರಿ, ಅಷ್ಟು ಗಾಳಿ ಇದ್ರ ನಿಂತೈತಿ, ಹಿಂಗೈತಿ ಗಾಳಿ ಇದ್ರ ಇಲ್ಲ ಅಲ್ರಿ, ಹಿಂಗೈತಿ, ಅದಕ್ಕೆ ನಿಂತೈತಿ ಅದು.
ಮಮ್ಮಿ.
ಆಲ್ಮೋಸ್ಟ್ ಎಲ್ಲ ಸ್ಕೂಲ್ ಬಂದದು, ಸುಟ್ಟಿನದು.
ಹ್ಞೂ ಹೇಳಿ. ಹೌದನಾ?
ಮಮ್ಮಿ, ನಾನು ಬರ್ತಂತ ಅಲ್ಲಿ ಪೂರ್ತಿ ಬಾಯಿ ಆಯ್ತೈತಿ.
ಹ್ಞೂ ಪೂರ್ತಿ ಇಟ್ಕೊಂಬಿಟ್ಯಾ?
ಹ್ಞೂ.
ಹ್ಞೂ.
ನಾ ಎದಕ್ಕೆ ಮಮ್ಮಿ ಹೋದೆ?
ಇವತ್ತು ಶ್ರಾವಣ ಕಡೆ ಸೋಮವಾರ ಕಂದ, ಶ್ರಾವಣ ಮಾಸದ ಲಾಸ್ಟ್ನೇ ಸೋಮವಾರ ಇವತ್ತು. ನಾವು ಸಣ್ಣರಿದ್ದಾಗ ಇನ್ನು ಮುಂದೆ ಸೋಮವಾರ ಬರಲ್ಲ ಅನ್ಬೇವ ಅಂತಿದ್ವಿ, ಕಡೆ ಸೋಮವಾರ ಕಡೆ ಸೋಮವಾರ ಅನ್ನೋದಕ್ಕೆ.
ಜಾತ್ರೆ.
ಇದ ಲಾಸ್ಟ್ ಸೋಮವಾರ ಅಂದ್ರೆ ಸೋಮವಾರ ಬರಲ್ಲ ಅಂತಿದ್ವಿ.
ಹ್ಮ್.
ಆದ್ರೆ ಈಗಿನ ಮಕ್ಳಿಗೆಲ್ಲ ಗೊತ್ತಿರ್ತಾವೆ ಮಾಸ ತಿಥಿ ಇಡೀ ಬಿಟ್ರೆ ಈ ಇಡೀ ಕ್ಯಾಲೆಂಡ್ರಾಗ ಒಂದೊಂದು ಅಕ್ಷರನೇ ಹೇಳಂತಾನೆ ರೀ ಅವ ಮನ್ವಿತ್. ಇವತ್ತೇನೈತಿ ಅವತ್ತೇನೈತಿ ಅಂತ ತಿಳ್ಕೊಳೋದು ತಿಳ್ಕೊಳೋದು ನೋಡಿ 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 ನಮಗೇನು ಗೊತ್ತಾಗ್ತಿದ್ದಿಲ್ಲ.
ಇಲ್ಲಿ ಎಲ್ಲಾನು ನೋಲೈತ ಅಲ್ಲಿಂದ.
ಏನದನ?
ಇಲ್ಲಿ ಎಲ್ಲಾನು ನೋಲೈತ ಅಲ್ಲಿಂದ.
ತಿನ್ ತಿಂತೀನಂತ ಇಸ್ಕೊಂಡು.
ಸ್ನೇಹಿತರೆ, ಈಗ ನೋಡ್ರಿ ನಾನು ಅಡುಗೆಗೆ ಮಾಡಪ್ಪ.
ಮ್ಯಾಜಿಕ್ ಮಾಡಿ.
ಸರಿ, ನೀ ಮಾಡೋಣ. ಇಲ್ಲಿ ಇದು ಮಾಡಾಕತ್ತೀನಿ, ಅಡುಗೆ ಮಾಡಾಕತ್ತೀನಿ. ಏನು ಮಾಡಾಕ್ತೀನಿ ಅಂದ್ರೆ ಈಗ ಫಸ್ಟಿಗೆ ಸ್ವಲ್ಪ ಕಡ್ಲೆಬೇಳೆ ನೆನೆಕಿಡ್ತೀನಿ. ಇವನ್ನ ವಡ ಒಂದು ಸರಿ ತೋರಿಸಿದ್ ನಾನು ಇದ್ರ ವಡಾನ, ಆ ವಡ ಮಾಡ್ಬೇಕಂತೇಳಿ. ಈಗ ನೆನೆಸಿಟ್ರೆ ಒಂದು 2 ತಾಸು ನೆನಿತಾವ್ರಿ ಇವು. ಆಮೇಲೆ ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಕೋಸಂಬರಿಗೆ ಹೆಸರು ಬೇಳೆ ನೆನೆ ಹಾಕಾಕತ್ತೀನಿ. ಇಷ್ಟು ಹಾಕ್ಬಿಡ್ತೀನಿ ಸಾಕು. ಇದನ್ನ ನೋಡ್ತೀನಿ ರೀ, ಪಾಯಸ ಆದ್ರೆ ಪಾಯಸ ಮಾಡ್ತೀನಿ, ಇಲ್ಲ ಕೋಸಂಬರಿಗೆಲ್ಲ ಯೂಸ್ ಮಾಡ್ಕೋತೀನಿ. ಹಂಗೆ ಅದಕ್ಕೆ ಕಡೆಗೆ ಎತ್ತಿಟ್ಕೋತೀನಿ. ಒಟ್ನಲ್ಲಿ ಅದು ಇವತ್ತು ಅಡುಗೆಗೆ ಬೇಕಾಗಿರೋದು. ಇದನ್ನು ಫಸ್ಟ್ ನೆನೆಸಿಟ್ಟು ತೊಳ್ಕೊಂಡು ಅವರು ಇವತ್ತು ಮ್ಯಾಜಿಕ್ ತೋರ್ಸಾಕ್ತಾರೆ. ಇದ್ರಾಗ ಮ್ಯಾಜಿಕ್ ಮಾಡೋರು ಬಂದಾರ, ಅದನ್ನ ನೋಡ್ಕೊಂಡು ಮ್ಯಾಜಿಕ್ ಮಾಡೋದು ಆಟ ಆಡಾಕ್ತಾರೆ ಇಬ್ರು. ಇವನ್ನ 2 ಸರಿ. ಈಗ ನೋಡ್ರಿ, ಸಜ್ಜಕ ಮಾಡಿಟ್ಟು ಬಟ್ಟೆ ಒಗೆದು ಬಂದೆ. ಸಜ್ಜಕ ಆರೈತಿ, ಇನ್ನೊಂದು ಚೂರು ಆರಬೇಕು, ಬಿಸಿ ಐತಿ ಇನ್ನೊಂದು ಚೂರು. ಅದು ಆರತ್ಲೆ ಪೂರ್ತಿ ಮಿಕ್ಕಿದ ಅಡುಗೆ ಮಾಡ್ಕೊಂಬಿಡಕ್ಕೆ ಅಂತೇಳಿ ಇದನ್ನು ಓಪನ್ ಮಾಡಿ ಇಟ್ಟೀನಿ ರೀ ಬಾಯಿನ. ಈ ಥರ ಒಂಥರ ಹರಡೀನಿ ಆರ್ಲಿ ಅಂತೇಳಿ. ಈಗ ಇಲ್ಲಿ ಕೋಸಂಬರಿಗೆ ಹೆಸರು ಬೇಳೆ ನೆಂದಿದ್ವು ಆಲ್ರೆಡಿ. ನನ್ನ ಕೈ ನೋಡ್ರಿ ತುರ್ದೀನಿ ಇಷ್ಟೊತ್ತು. ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ನ ಹಾಕೀನಿ, ಅಲ್ಲ ಕ್ಯಾರೆಟ್ ಗಜ್ಜರಿ ಅಲ್ಲ ಕ್ಯಾರೆಟ್ ಸೌತೆಕಾಯಿನ ತುರಿದು ಹಾಕೀನಿ ರೀ ಈಗ ಇದಕ್ಕೆ. ಆಮೇಲೆ ಸ್ವಲ್ಪ ನಿಂಬೆಹಣ್ಣಿಂದು ಒಂದು ಹೋಳ್ಗೆ ಜ್ಯೂಸ್ ಹಿಂಡೀನಿ ರೀ. ಆಮೇಲೆ ಈಗ ಹಸಿಮೆಣ್ಸಿಕಾಯಿ, ನಂಗೆ ಕೋಸಂಬರಿಗೆ ಹಸಿಮೆಣ್ಸಿಕಾಯಿ ಮೇನ್ ಹೈಲೈಟ್, ತಿನ್ನೋಕ್ಕೋಸ್ಕರ ಜಾಸ್ತಿ ಹಾಕಿರ್ತೀನಿ.
ಮನ ಫ್ಲ್ಯಾಶ್ ಆನ್ ಮಾಡ್ಕೊಂಡು.
ಹ್ಞೂ ಕಂದ ಆನ್ ಮಾಡಿ. ಹಸಿಮೆಣ್ಸಿಕಾಯಿ ಹಾಕೀನಿ. ಈಗ ಇದಕ್ಕೊಂಚೂರು ಕೊಬ್ಬರಿ ತುರಿ ಆದ್ರೆ ಬರೋಬ್ಬರಿ ಆಗತ್ತೆ. ಕೊಬ್ಬರಿ ತುರಿ ಯಜಮಾನ್ರು ಬಂದಮೇಲೆ ತುರಿದು ಹಾಕಿಸ್ತೀನಿ ಅಂತ. ಈಗ ಇದು ಕೋಸಂಬರಿ ರೆಡಿ ಆಯ್ತು. ಈಗ ಇದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇಲ್ಲಿ ತೋರ್ಸಮ್ಮ ಇದನ್ನ. ಸಾಕು ಇಷ್ಟು ಉಪ್ಪು. ಮನು ನೋಡಲ್ಲಿ ಘಮ ಘಮ ಅಂತೈತಿ ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ.
ನಂಗ ಬರಕೊಂತಿಲ್ಲ ವಾಸನೆ.
ನಿಂಗೆ ಬರಾಕತ್ತಿಲ್ಲ, ಸ್ವಲ್ಪ ಟೇಸ್ಟ್ ಕೊಡ್ತೀನಿ ತಡಿ, ತಿನ್ನು ನೋಡು ಅಂತ. ಏ ಪಾಪ ಬಂದ ಆಗ್ಲೇ.
ಪಪ್ಪ ಬಂದ, ನಮ್ಮ ಪಪ್ಪ.
ಹಾಂ
ಪಪ್ಪ ಇಲ್ಲಿ ನೋಡ್ಲಿ.
ಓಪ. ಎಲ್ಲಿ ನೋಡ್ಲಿಪ್ಪ? ಬಂದೆ. ಹಾಯ್.
ಪಪ್ಪ ಏನ್ ತಗೊಂಬಂದಿ?
ಏನು ತೊಂಬರ್ಲಿಪ್ಪ ನಾನು? ಈಗ ಹೋಗಿ ತೊಂಬರಂತ ಏನ್ರ ಆಮೇಲೆ.
ಪಪ್ಪ
ಹೇಳಪ್ಪ.
ನಾವೊಂದು ಮಾಟಲ್.
ಹ್ಞೂ.
ಏನ್ ತಂದಿಲ್ಲ ಪಾಪ?
ಇಲ್ಲ,
ಹ್ಞೂ.
ಸರಿ ಬೇಡ, ಬರ್ತಾರಂತ್ರಿ.
ಹ್ಞೂ.
ನಂಗೇನು ತಂದಿಲ್ಲ.
ಈ ಮನ್ಯಾಗ ಇಷ್ಟೊಂದು ಅಡುಗೆ ಮಾಡಕತ್ನಲ್ಲ, ಇಲ್ಲಿ ನೋಡ್ರಿ ನನ್ನ ತಲೆ ಅಂದ್ರೆ ತಲೆ ಮಿಕ್ಸಿ ಕೆಟ್ಟೈತೆ ಅಂತ ಗೊತ್ತಿದ್ ಗಮನನೇ ಇಲ್ಲ. ವಡ ಮಾಡ್ಬೇಕಂತೇಳಿ ನೆನ್ಸಿ ಹಾಕೀನಿ, ಮಿಕ್ಸಿನ ಇಲ್ಲ ರುಬ್ಬಾಕ.
ಆಮೇಲೆ ವಯಸ್ಸಲ್ಲಿ ಮನೆವ
ಛೇ, ಏನೋ ಹಾಕ್ತೇನಲ್ಲ ತಮ್ಮ.
ಮುಗೀತಾ?
ಪಾಪ, ಫ್ಯಾನ್ ಬಂದೈತ್ ನೋ.
ಫ್ಯಾನ್ ಬಂದೈತೆ ನೋಡ್ ಪಾಪ.
ಪಾಪ, ಅಲ್ಲಿ ನೋಡಿ, ಫ್ಯಾನ್ ಬಂದೈತೆ.
ಹೌದಾ?
ಈಗ
ಏನು ಕಾಣಕತ್ತಿಲ್ಲ.
ಇಲ್ಲಿ.
ಹೋಳ್ಗೆ ಹಿಟ್ಟು.
ಹಾಂ, ಹೇಳು.
ಹೋಳ್ಗೆ ಹಿಟ್ಟು ಸಜ್ಜಕ ರೇ ಐತಿ.
ಸಜ್ಕದ ಹೋಳ್ಗಿ.
ಈಗ ಹೋಳ್ಗೆ ತಟ್ಟೋದೊಂದೇ ಕೆಲಸ.
ಆಯ್ತಾ? ಯಾವಾಗ ಆಗ್ಬೇಕು ಹೋಳಿಗೆ? 2 ಗಂಟೆ ಆತಲ್ಲ. ನಾನು ಹೋಳಿಗೆ ಮಾಡಿಟ್ಟ ಹೆಂಡತಿ ಬಂದು ಉಣ್ಣದಷ್ಟ ಮಾಡಿದ್ದೆ.
ಅಯ್ಯೋ ಸುಂದ್ರ, ವಿಡಿಯೋ ಎಡಿಟ್ ಮಾಡೋದು ರಾತ್ರಿ ಆಗದೆ ಇದ್ರೆ ಮುಂಜಾನೆ ಹಿಡ್ಕೊಂಡೆ ಅಂದ್ರೆ ಅದ ಕೆಲಸ ಆಗ್ಬಿಡ್ತೈತೆ 12ರವರೆಗೆ.
ಹ್ಞೂ. ಹೇಳಿ ಸುಂದರಿ, ರಾತ್ರಿ ಮುಗಿಸ್ಬೇಕಿಲ್ಲ ಇವತ್ತು ರಾತ್ರಿ? ಅಷ್ಟು ಲೇಟ್ ಹಾಕಿಲ್ಲ ವಿಡಿಯೋ.
ನಿನ್ನೆ ಬೇರೆ ಕೆಲಸ ಮಾಡಿದ್ವಲ್ಲ, ಕೆಲಸ ಇದ್ವಲ್ಲ ಇಬ್ರಿಗೆ, ಹಂಗಾಗಿ.
ಹ್ಞೂ, ಹೌದು.
ಇದು ರೀ, ಮುಂಜಾನೆ 12 ಗಂಟೆವರೆಗೆ ಅದ ಆತು. ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಅದಕ್ಕೆಲ್ಲ ಹಾಕಿ ನೀಟ್ ಸಿಂಗಾರ ಮಾಡತ್ಲೆ 12 ಆಗೇ ಬಿಡ್ತು. ಹಾಗಾಗಿ ಲೇಟ್ ಆಯ್ತು. 12 ಗಂಟೆಯಿಂದ ಬಂದು ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಇಷ್ಟೆಲ್ಲ ಮಾಡೀನಿ.
ಹ್ಞೂ, ಹೌದ್ರಿ.
ಈಗ ಹೋಳ್ಗೆ ಲಟ್ಟಿಸೋದು ಒಂದೇ ಕೆಲಸ.
ಹ್ಞೂ
ನೆಂದೈತೆ ಹಿಟ್ಟನ್ನು ಕಲಸಿಟ್ಟೀನಿ.
ಹ್ಞೂ.
ಈಗ ಕೈ ತೊಳ್ಕೊಂಬಂದು.
ನನಗೆ ನಿನ್ನೆ ನಿನ್ನೆಲ್ಲ ಹಿಂಗೆ ಕಣ್ಣು ಮುಚ್ಚಾತಿದ್ವು. ಸ್ವಲ್ಪ ಗಿರಾಕಿ ಡೌನ್ ಇತ್ತು. ತಮಾಷೆ ಎಲ್ಲ ಜನ ಆ ಕಡೆ ಈ ಕಡೆ ಜಾತ್ರೆಗೆ ಹೋಗೋರು ಕಮ್ಮಿ ಆಗ್ಯಾರ ಅನ್ಸುತ್ತೆ.
ಜಾತ್ರೆಗೆ ಹೋಗೋರಾತು, ಮನ್ಯಾಗ ಸಿಹಿ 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 ಇರುತ್ತಲ್ಲ.
ಸಿಹಿ ಸೇರ್ತಾ ಆಮೇಲೆ ಆಲ್ಮೋಸ್ಟ್ ಕಾಲೇಜ್ಗಿಂತ ಆಲ್ಮೋಸ್ಟ್ ಸ್ಕೂಲ್ ಸೂಟಿ ಅದಾವ ಇವತ್ತು.
ಶ್ರಾವಣ ಕಡೆ ಸೋಮವಾರ ಇವತ್ತು. ಹ್ಞೂ ಹ್ಞೂ
ನಿನ್ನೆ ಮಳೆ ಇತ್ತು, ಒಂದು ಆಫರ್ ಇತ್ತು, ಅಲ್ಲಿ ತಿರ್ಗೊಂಡ್ರೆ ಗದ್ಲಿ ಇತ್ತು. ಹಂಗಾಗಿ ಗಿರಾಕಿ ಇತ್ತು, ಡೌನ್ ಇತ್ತು. ಅದಕ್ಕೆ ಬಂದ್ ಮಾಡ್ಕೊಂಬನ್ನಿ. ಕುಂತಲ್ಲೇ ಕಣ್ಣು ಮುಚ್ಚಾಕತ್ತ, ಮಕ್ಕೋತಿರೋಣ ಅಂತ ಹೋಗಿ.
ಅಲ್ರಿ, ನಾನು ನೋಡ್ರಿ ಮಿಕ್ಸಿ ಗಮನನೇ ಇಲ್ಲ, ಕಡ್ಲಿ ಬೇಳೆ ನೆನ್ಸಿಟ್ಟಿ ನಿಮ್ಗೆ ಹೇಳಿ ನೀವು ಹ್ಞೂ ಅಂದಿರಿ.
ಹಾಂ.
ಅದು ಈಗ ಹೆಂಗೆ ರುಬ್ಬಿ ವಡ ಮಾಡೋದು ಅದನ್ನ?
ಅವಡ ಬಡ ಮಾಡೋಣ, ಅದಾಗ ಒಂದ್ಸಲ ಹಾಕೊಳಕ್ಕೆ ಏನಾಯ್ತು? ಮಿಕ್ಸಿ ಅಂಗಡಿಯಾಗ ಐತಿ.
ಮಿಕ್ಸಿ ಒಯ್ದ್ರಲ್ಲ ಅದ ಅಂದೆ ನಾ, ಇದ್ದಿದ್ದು ನಾಟ್ ಮಾಡ್ತಿದ್ಯಾ, ಅದು ಅವಡ ಬಡ ಆಗುತ್ತೆ ಆಟ. ಅದು ಮಿಕ್ಸಿ ಏನಾಯ್ತು ಗೊತ್ತ್ರಿ, ಮಿಕ್ಸಿ ಹಾಕತ್ಲೇ ಅದು ಮಷೀನಿಂದನೂ ಹೊಗೆ ಬರಾಕತೈತಿ.
ಹ್ಞೂ.
ಹಾಗಾಗಿ ಇದನ್ನು ಮಾಡ್ಸಕ್ಕೆ ಕೊಟ್ಟು ಬಂದಾರ. ಈಗ ಏನು ಮಾಡೋದು ಅದನ್ನ? ಅಮ್ಮಾರ ಮನೆಗೆ ಹೋಗೋಣ, ಅಮ್ಮಾರು ಹೋಗಿರಲ್ಲ, ಇನ್ನೂ ಬಂದಿರಲ್ಲ.
ಅಮ್ಮ 3 ಗಂಟೆಗೆ ಬರ್ತಾರೆ.
ಮತ್ತು ಸಂಜೆ ಆಗುತ್ತೆ ನಾ ಸ್ನ್ಯಾಕ್ಸಿಗೆ, ಅವ್ರು ಬಂದಮೇಲೆ ಹೋಗಿ ರುಬ್ಕೊಂಬಂದು ಮಾಡೋದಾಗತ್ತೆ.
ಹಾಂ. ಇಲ್ಲಿ ನೋಡ್ರಿ, ನಮ್ಮ ಮೇಡಮ್ ಅವರು ಹೋಳ್ಗೆ ಮಾಡಾಕತ್ತಾರು. ಸಸ್ಕದ ಹೋಳ್ಗೆ ರೆಡಿ ಅಲ್ಲೇ ಮಾಡಿಯಲ್ಲ. ನೋಡ್ರಿ, ಮನ್ಗಂಡನ ಮನ್ಗಂಡಗೆ ಹೋಳ್ಗೆ ನೋಡಿದ್ರೆ ಬಾಯಿ ನೀರು ಬರ್ತಾವು.
ತುಪ್ಪ ಹಚ್ಕೊಂಡು ಕೋಸಂಬರಿ ಹಚ್ಕೊಂಡು ಚಪ್ಪರ್ಸ್ಕೊಂಡು ತಿಂದ್ಬಿಡೋದು.
ತುಪ್ಪ ಹಚ್ಕೊಂಡು ಚಪ್ಪರ್ಸ್ಕೊಂಡು ತಿಂದ್ಬಿಡೋದು. ಹ್ಞೂ. ತಿಂದ್ಬಿಡೋದು.
ನಾನು ಹೋಳ್ಗೆ ಶೀಟ್ ಇದ್ರೆ ಇದನ್ನ ತೊಗೊಂಡು ನೋಡ್ರಿ, ನಂಗೆ ಅದು ಹಾಕುವಾಗ ಅದು ತ್ರಾಸ ಅನ್ಸಕತ್ತೈತ್ರಿ. ಮೊನ್ನೆ ಕೊರ್ಕೊಂಡಿನಿ, 2-3 ಸಲ ಕೊರ್ಕೊಂಡಿನಿ ಅದರಲ್ಲಿ ಕೈನ.
ಹೌದಾ? ಹ್ಞೂ ಹ್ಞೂ
ಅವು ಈಗ ತಂದೆ ಅಲ್ಲಿ ಸ್ವಲ್ಪ ಗಾಯ ಬೇಗ ಮಾಯೋದೇ ಇಲ್ಲ, ನೋವು ಏನಾರು ಆಗಿದ್ದು. ಅದಕ್ಕೆ ಎಲ್ಲಿದ್ ಬಿಡು ಬೇಡ ಅಂತೇಳಿ. ಅದು ಬರೋಕೆ ಮುಂಚೆ ಇದ್ರಾಗ ಮಾಡ್ತಿದ್ದಿಲ್ಲ ರೀ ನಾವು,
ಹ್ಞೂ, ಪ್ಲಾಸ್ಟಿಕ್ಗಳಾಗ ಮಾಡ್ತಿದ್ದೆ ಬರ್ಕ ಮುಂಚೆ.
ಅದಕ್ಕೆ ಇದ್ರಾಗ ಮಾಡಾತಿ. ಮೊನ್ನೆ ಲಾಸ್ಟ್ ಟೈಮ್ ಮಾಡಿದ್ರಿ ನಾನು ಸಜ್ಜಕದ ಹೋಳ್ಗೆ, ಅದಕ್ಕಿಂತ ಇವು ಮಸ್ತ್ ಆಗ್ಯಾವ, ಪರ್ಫೆಕ್ಟ್ ಆಗ್ಯಾವ.
ಹಾಂ, ಮಾಡ್ಕೊಂತ ಹೋಗೋದೆಲ್ಲ ಬರ್ತಾವೆ, ಕಲ್ಕೊಂಡು ಹೋದಂಗೆಲ್ಲ ಬರ್ತಾವೆ.
ನೀವು ಅದಕ್ಕೆ ಮಸ್ತ್ ಮಾಡಿರಿ ಹೋಳ್ಗೆ ಅಂದಿದ್ರ, ಅದ್ರಾಗ ಇದು ಅದಕ್ಕೆ ಭಾರಿ ಆಗ್ಯಾರ, ಸಾಫ್ಟಾಗಿ.
ಹೌದ್ರಿ.
ಇವರು ನಮ್ಮ ವ್ಯೂವರ್ಸ್ನ ಸಜ್ಜಕದ ಹೋಳ್ಗೆ ಭಾರಿ ಆಗ್ಯಾರ ಅಂದಿದ್ರಿ.
ಹ್ಞೂ
ಭಾರಿ ಆಗಿದ್ದು ರೀ, ಬಟ್ ಅದಕ್ಕಿಂತ ಪರ್ಫೆಕ್ಟ್ ಇವತ್ತಾಗ್ಯಾವ.
ಹ್ಞೂ ಹ್ಞೂ
ಸಣ್ಣ ಮಾಡಿದ್ದೆ, ಈಗ ದೊಡ್ಡ ಮಾಡತ್ತೀನಿ.
ದೊಡ್ಡ ಮಾಡೋ ಜಲ್ದಿ ಕೆಲಸ ಮುಗ್ತೈತಿ, ಈಡಾಕವು.
ಹಾಂ, ಏನು ಸಣ್ಣ ಸಣ್ಣ ಮಾಡ್ತಾರಲ್ಲ, ಇಷ್ಟ ಆಗಲ್ಲ ನಮಗೆ. ದೊಡ್ಡ ದೊಡ್ಡ ಆಗ್ಬೇಕು ಹೋಳ್ಗೆ.
ಹ್ಞೂ
ಎರಡು ತಿನ್ನೋರು ಒಂದು ತಿಂತಾರ.
Very good.
ಈಗ ಇದಕ್ಕೆ ಹಾಕಿ ಸ್ವಲ್ಪ ಎಣ್ಣೆ ಚಿಮ್ಸಿ.
ಹ್ಞೂ
ಇದು ಎಷ್ಟು ಈಸಿ ಆಗಿಬಿಡುತ್ತೆ ನೋಡಿ ಹಾಳಿ. ಅದ್ರಾಗ ಎಷ್ಟು ಕಷ್ಟಪಡ್ತೀನಿ ನಾ ಹಾಕಾಕ.
ಹ್ಞೂ ಹೌದಾ?
ಹ್ಞೂ.
ನೀವು ಇಷ್ಟು ಮಾಡ್ರಿ ಒಂದು ಸಕ್ಕರೆ ಹಾಳಿ ಯಾವ್ರ ಮನೆ ತಂದಿದ್ದು ಇರ್ತಾವಲ್ರಿ, ಅಕ್ಕಿ ಸಕ್ಕರೆ ತಂದಿದ್ದು ಹಾಳಿ, ಅದರಲ್ಲೇ ಅದ್ರ ಸಹಾಯದಿಂದ ಈ ಥರ ಸಜ್ಜಿಗೆ ಹೋಳಿಗೆ ಮಾಡ್ಕೊರಿ. ಬೈತೇನೆ ಇದು.
ಮತ್ತು ಹೋಳ್ಗೆ ಮಾಡಾಕನೆ ಅಣ್ಣನ ಬೇಕನ್ರಿ ನಿಮ್ಗೆ ಅಂದವರು. ನೀವು ಹೋಳ್ಗೆ
ಹೌದಾ? ನಾವು ಹಳೆ ಸಾಕಾಗತ್ತಿರಕ್ಕೆ ಸಮಾಧಾನ ಇಲ್ಲ, ಮತ್ತು ಹರಿದಿತ್ತು ಮುರಿದಿತ್ತು ಅಂಥೇಳಿ ಅಂತಾರೆ. ಮತ್ತೆ ಕಂಡಿದ್ದು ನೋಡ ಹೇಳೋರು ಅವರು.
ನಂಗೆ ಬೇಜಾರಿಲ್ಲ ಬಿಡು, ನನ್ನ ಗಂಡ ಎಲ್ಲ ಮಾಡ್ತಾನೆ, ಬಂಗಾರ ಅದು.
ಹ್ಞೂ ಶಿಲ್ಲ.
ಅದಕ್ಕೆ ನಂಗೆ ಗೇಟ್ ಯಾರು ಏನಂದ್ರೆ ನಂಗೇನು ತಲೆ ಕೆಡ್ಸ್ಕೊಂಡಿಲ್ಲ ನಾ.
ಹ್ಞೂ ಮೊನ್ನೆ ಲತ್ತಿ ತೊಗೊಂಡು ಹೊಡೆದಿದ್ದಿ.
ಯವ್ವ, ನೀವು ಹೊಡೆದಿರಿ ನನ್ನ.
ಹೌದಾ? ಹ್ಞೂ ನಂಬದ.
ನೋಡಿ ಉಬ್ಬಕತ್ತೆ.
ಸೂಪರ್.
ಒಬ್ಬೊಬ್ರು ಹೋಳಿಗೆ ಬೇಯಿಸುವಾಗ ಹೆಂಗದೆ ಎಣ್ಣೆ ಹಾಕ್ತಾರೆ, ನಾ ಹಾಕಲ್ಲ.
ಹ್ಞೂ ಶಾನ್ಯಾಗ ನೀ.
ನಂಗೆ ಜಾಸ್ತಿ ಯಾವುದೋ ಅದು ಎಣ್ಣೆ ಎಣ್ಣೆ ಇರಬಾರ್ದು.
ಹ್ಞೂ
ದೋಸೆಗೆ ಸತಿಗೆ ಅಷ್ಟು ಕಷ್ಟ ನಾ ಹಾಕೋದು. ಹಾಂ ನೋಡ್ರಿ.
ಅಂತ ಇಂತ ಈಗ ಸಂಸಾರಸ್ಥ ಗ್ರೈನ್ ಅಲ್ರಿ 30 ವರ್ಷಕ್ಕೆ.
ಹ್ಞೂ, ಇದು ತಿಂದೇ ಇಲ್ಲ ಯಜಮಾನ್ರ ನಾ ಮಾಡಿದ್ದು ಈಗ.
ಹ್ಞೂ 30 ವರ್ಷ ನಡಿತಾವನಿ, 30 ವರ್ಷ ನಡಿತಾವೆ ನಿಂಗೆ.
ಹ್ಞೂ, ಅಗ್ರ ಇಲ್ಲ,
ಮತ್ತು ಸುಮ್ಮನೆ ಆಯ್ತಲ್ಲ 30 ವರ್ಷಕ್ಕೆ ಅಂದ್ರೆ. ಹಿಂಗೆ ಆಗ್ಯಾವ್ರಿ.
ಈಗ ಸಮಾಧಾನಕ್ಕಂತಿ.
ಅವಸರ ಮಾಡಿ ಅವಸರ ಮಾಡಿ ಟೈಮ್ ಆತ.
ಹ್ಞೂ, ಆಯ್ತು ಆಯ್ತು. ಈಗ ನೋಡ್ರಿ, ಗಂಡ ಹೆಂಡತಿ ಜೋರು ಅಡುಗೆ ಮಾಡತ್ತೀವಿ, ಹಬ್ಬದ ಅಡುಗೆ. ನಾ ಈ ಕಡೆ ಹೋಳಿಗೆ ಮಾಡತ್ತೀನಿ, ನನ್ನ ಈ ಕಡೆ ಸರ್ಸಿ ಅವರು ಬೋಂಡ ಏನ್ರಿ ಅವು? ವಡಿ
ಕೊಡಿ ಕಡಲೆಬೇಳೆ ವಡ ಮಾಡತ್ತೀನಿ ರೀ.
ವಡ ಬಿಡಾಕತ್ಯಾರ.
ಯಾಕಂದ್ರೆ ಹೋಗಿ ಮಕ್ಕೋಬೇಕು ಅನ್ಸಿತ್ರಿ, ಮಕ್ಕೊಂಡ್ರಿ ಇದೆಲ್ಲ ಕೆಲಸ ಇಟ್ಕೊಂಡು ಮತ್ತೆ ಯಾಕೋ ಜೀವ ತಡಿಲಿಲ್ಲ. ಆಮೇಲೆ ನಾ ಎಲ್ಲ ಅಡಿ ಕಂಪ್ಲೀಟ್ ಆಗೋದಿಲ್ಲ ರೀ, ಅದು ಅಷ್ಟೇ ಇದ್ರು ಆಕೆ ಒಬ್ಬಾಕೆ ಎಷ್ಟಂತ ಪೆಚ್ಚಾಡ್ಬೇಕಂತೇಳಿ ಏನೋ ಒಂಥರ ಫೀಲಿಂಗ್ ಆಗತ್ತು. ಮಕ್ಕೊಂಡ್ರೆ ನಿದ್ದೆನೂ ಬರಲಿಲ್ಲ ಮನ್ಯಾಗ ಕೆಲಸ ಇಟ್ಕೊಂಡು ಮಾಡಾಕ. ನೋಡಿರಿ ಕಡ್ಲಿ ಬೇಡ ತಟ್ಟಬೇಕಿತ್ತು, ಈ ಥರ ತಟ್ಟಿ ಬಿಡ್ಬೇಕಿತ್ತು. ಆ್ಯಕ್ಚುಲಿ ನನಗೆ ಅಷ್ಟು ಬರಲಿಲ್ಲ. ಆಮೇಲೆ ಅದು ಮಿಕ್ಸನ್ ಕಿಟ್ಟಿತ್ತಲ್ರಿ, ಅದು ಅವಡ ಬಡ ಆತು. ಏನಂದಿಲ್ಲ ಶಿಲ್ಪ ನೀವು? ಕೊಡ ಬಡ ಅವಡ ಬಡ ಆತು.
ಅವಡ ಬೋಡ ಅಂದ್ರೆ
ಒಟ್ಟಲ್ಲಿ ಎಣ್ಣೆಗೆ ಬಿಟ್ರೆಲ್ಲ ಸರಿ ಬರ್ತಾವ ಅಂಥೇಳಿ ಒಟ್ಟು ನನಗೆ ಬಂದಂಗೆ ಮಾಡಾತಿ ನೋಡ್ರಿ. ಸ್ವೀಟ್ನಾಗ ಖಾರ ಖಾರ ಇರ್ಬೇಕಂತೇಳಿ ಮಕ್ಕಳಿಬ್ರು ಫೋನ್ ತೊಗೊಂಡು ಕೂತಾರೆ ಹಸಿವಾಗೈತೆ ಅಂತೇಳಿ. ಅದಕ್ಕೆ ಆದಷ್ಟು ಫಾಸ್ಟ್ ಕೆಲಸ ಮುಗಿಸ್ಬೇಕಂತೇಳಿ ಮಾಡಾಕತ್ತೀವಿ. ಈ ಕಡೆ ಹೋಳಿಗೆ ನೋಡ್ರಿ ಮುಗಿಯಾಕೆ ಬಂದಷ್ಟು ತೊಗೊಂಡಾಗ್ಯವು, ಇನ್ನೊಂದು ಎರಡು ಅದಾವು. ಆ ಕಡೆ ಹೋಳಿಗೆ ಆತು, ಈ ಕಡೆ ನಮ್ಮ ಬಜ್ಜಿ ಆದವು.
ಬಜ್ಜಿ ಆತು.
ಇನ್ನು ಊಟ ಮಾಡೋದನ್ನ ಕೆಲಸ ರೀ. ಗಂಡ ಹೆಂಡತಿ ಕೂಡಿ ಮಾಡಿದ ಅಡುಗೆನ
ಹಬ್ಬದ ಅಡುಗೆ ಭಾಳ ರುಚಿ ಇರುತ್ತೆ.
ಪ್ರೀತಿಯಿಂದ ಏನು ಮಾಡಿ ಹಾಗಲಕಾಯಿ ಇಸಿ ಆಗುತ್ತೆ ಅಂತ. ಹೌದಾ?
ಹಾಂ,
ಯಾವನ ಇದು?
ಇದು ಲೆಮನ್ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ ರೀ ಇದು. ಮಸ್ತಾಗಿತ್ತು ನೋಡು.
ಹಾಂ, ಹಸಿವೈತಿ, ಬಡ ಬಡ ಲೇಟ್ ಆಯ್ತು, 3 ಆಯ್ತು.
ಆಯ್ತು ಆಯ್ತು, ಮುಗ್ದ ಬಿಡ್ತು ಊಟನ ಈಗ 3 ಗಂಟೆ ಹತ್ರ ಕರೆಕ್ಟ್.
ಇಷ್ಟಾದ ನೋಡ್ರಿ ನಮ್ಮ ವಡ ಹಿಂಗೆ ಬಂದ ನೋಡ್ರಿ. ನಾನು ಮಾಡಿದ ವಡ ಒಂದಿಷ್ಟು ಏರ್ ಬೇಯ್ಸೀನಿ, ಒಂದಿಷ್ಟು ಏಳು ಬೇಯ್ಸೀನಿ.
ಹ್ಞೂ ಹ್ಞೂ ಅರ್ಥ ಆಗತ್ತಾ?
ಏರ್ ಅಂದ್ರೆ ಅರ್ಥ ಆಗುತ್ತಿಲ್ಲ ಅನ್ಕೋತೀನಿ, ಕೆಲವು ಮಂದಿಗೆ ಅರ್ಥ ಆಗುತ್ತೆ.
ಏರು ಏಳು, ಏರ್ ಬೇಸೋದು, ಇಳು ಬೇಸೋದು.
ಬೇಸೇನ್ರಿ ಇವರು.
ನಮ್ಮ ಭಾಷೆ ರೀ ಅವೆಲ್ಲ, ಉತ್ತರ ಕರ್ನಾಟಕ ಭಾಷೆ ಹೆಂಗೆ ಬಿಡೋಕ್ಕಾಗತ್ತೆ ಹೇಳ್ರಿ? ಏರು ಏಳು ಹಳ್ಳಿ ಭಾಷೆ ಮೇನಾಗಿ ಅವ ಹೆಸರು ಇತ್ತನು. ವಾ, ಲೆಮನ್ ಚಿತ್ರಾನ್ನ, ಕೊತ್ತಂಬರಿ ಅನ್ನ ಮಿಸ್ರಿ ಇದಕ್ಕೆ.
ನಮ್ಮ ಮನ್ಯಾಗೆಲ್ಲ ಖಾಲಿ ಆಗಿಂದ ಹೇಳ್ತಾರೆ, ಅಡ್ವಾನ್ಸ್ ಆಗಂಗಿಲ್ಲ ರೀ.
ಎಲ್ಲ ಹಂಗೇನಿಲ್ರಿ, ನಮಗೆಲ್ಲ ಬೇಕಂತ ಏನಿಲ್ರಿ, ಇದ್ದಿದ್ರಾಗ ಮಾಡಿ.
ಹಾಂ, ಇಲ್ದನ ಮೊನ್ನೆ ಇದನ್ನು ಮಾಡಿರಿ ಬಿಡು ಪುರಿ ಚಟ್ನಿನ ಬೆಳ್ಳುಳ್ಳಿ ಹಾಕಿ.
ಹಾಂ, ಹ್ಞೂ, ಗೊತ್ತಾಯ್ತು.
ಮಮ್ಮಿ, ಇದೇ ಸುಳ್ಳಲ್ಲ.
ಹ್ಞೂ, ಸುಲ ಹಾಂ, ಅರೈತ.
ಸುಡಲ್ಲ ಅನ್ನ ಅರೆದ್ಕಂದ ಅದಕ್ಕೆ ಸುಡಂಗಿಲ್ಲ.
ಓ,
ಈಗ ಪ್ಲೇಟಿಗೆ ಹಾಕುವ ಸಮಯ. ಆಹಾ, ಭೋಜನವಿದು. ಏನೋ ಹಾಡೈತಲ್ಲ ಶಿಲ್ಪ ಅದು. ಹಾಂ, ಹೋಗ್ಲಿ ಬಿಡು, ಹಾಕು.
ನೆನ್ಪು ಮಾಡ್ಕೊಳ್ಳದೆ ಹೊತ್ತು ಮುಗ್ತೈತಿ ಅದು.
ಈ ಪ್ಲೇಟ್ಸ್ ತೊಗೊಂಡು ಆಡ್ಯಾರಿಲ್ರಿ ಮೊನ್ನೆ ನೀವು ಅದೊಂದು ಒಬ್ರು ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದ್ರೆ.
ದೊಡ್ಡ ಗಂಗಾ ತೋರಿ ಸ್ವಲ್ಪ.
ಇದೇ ನಾವು ಊಟ.
ಆಯ್ತು, ಹಾಂ, ಇದೆ ನಾನು.
ಗಂಗಾಧನ ಕೈ ಮುಖನ ಕಾಣೋದನ್ನು.
ಹ್ಞೂ, ತುಪ್ಪ ಅನ್ನ ಸೈಡ್ ಫುಲ್ ಆಗ್ಬೇಕು.
ಚೀಟಿಸ ಅಲ್ಲಿ ತುಪ್ಪ.
ಹ್ಞೂ, ಶ್ರೀಕೃಷ್ಣ ಹಳ್ಳಿ ತುಪ್ಪ.
ಶ್ರೀಕೃಷ್ಣ ಹಳ್ಳಿ ತುಪ್ಪ.
ಅದನ್ನ ತಗೊಂಡು ಬರ್ತೀನಿ.
ಓಕೆ,
ಓಕೆ,
ಹ್ಞೂ, ತುಪ್ಪ ತುಪ್ಪ
ಶ್ರೀಕೃಷ್ಣ ಹಳ್ಳಿ ಯಾ ತುಪ್ಪತನೋ ಅದ?
ಚೀಟಿಸ ಅಲ್ಲಿ ತುಪ್ಪ.
ಶ್ರೀಕೃಷ್ಣ ಹಳ್ಳಿ ತುಪ್ಪ.
ಅಡ್ವರ್ಟೈಸ್ಮೆಂಟ್ ಮಾಡಕತ್ತೇನ್ರಿ. ಏ, ನಾ ಸುಡಾಕತ್ ಬಿಡಿದಲ್ಲ, ಕೈ ಕೊಡ್ರಿ ನಿಮ್ಗೆ.
ಹಾಂ,
ಸುಟ್ಕೊಂಡರಿ ಕೈ ಕೊಡ್ರಿ, ಸುಟ್ಟು ಗಾಯ ಕೊಡ್ರಿ.
ಕೈ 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 ಫೋನ್ ಹಿಡಿದೀನಿ, ಹೆಂಗೆ ಕೈ ಕೈ ಕೊಡಂತೆ.
ಎಲ್ಲಿ ಹೇಳು ಯಾವ್ದು ಇದಾ?
ಇಲ್ಲೇ ಎಣ್ಣೆ ಹಾಕೊಂಬಿಟ್ರಿ ಇವು ಎರಡು ಬಳ. ಹಾಂ, ಅಲ್ಲೇ, ಹಾಂ ಅಲ್ಲೇ ಎರಡು ಬಳ ಮೇಲೆ
ಹೋದಾಡೆ ಎಣ್ಣೆ ಕೈ ಮೇಲೆ ಹಾಕೊಂಡಾರೆ.
ಅಲ್ಲಿ ಕೆಂಪು ಆತ್ ನೋಡಲ್ಲ. ಹಾಂ, ಅದ
ಹಾಂ, ಅದಕ್ಕೆ ತುಪ್ಪ ಹಚ್ಚಿ ಇದಾ
ಇದು. ಹಾಂ,
ಮಮ್ಮಿ,
ತುಪ್ಪ.
ಅದೇ ಸಮ ಆ ಬಳ್ಳಿಗೂ.
ತುಪ್ಪ.
ಹ್ಞೂ,
ಮಮ್ಮಿ,
ಹಾಂ ಹಾಂ,
ಇದಕ್ಕೂ. ಹ್ಞೂ
ಮಮ್ಮಿ,
ಕೆಂಪಾಗೈತಿಲ್ಲ.
ಹ್ಞೂ
ಕೈ ಸುಟ್ಕೊಂಡ್ರೆ ನಾವು ಒಂದು ತುಟ್ಟಿ ತುಟ್ಟಿ ಪಿಟ್ಟಂದಿಲ್ಲ.
ಮಮ್ಮಿ, ಮಮ್ಮಿ,
ನಾನು ಏನು ತೆಗಿದ್ರ ಹೂವು ಅಂತ ಚೀರ್ ಮಂದಿ ಕೊಡಿಸ್ಬಿಡ್ತಿದ್ದೆ ನಾನು.
ಹಾಂ, ಮಂದಿ ಕುಡಿಸ್ಬಿಡ್ತಿದ್ದೆ ನಾನು. ಇಲ್ಲಿ ಮಂದಿ ಕೊಡಲ್ಲ.
ಮಮ್ಮಿ,
ಮಂದಿ ಕೊಡಂಗಿಲ್ಲ, ನನಗಾರ ಹೇಳ್ತಿದ್ದೆ. ಫೋನ ನನಗೂ ನೀರು ಬರಂಗೆ ಹೇಳ್ತಿದ್ದೆ, ಕಣ್ಣ ನೀರು
ಓ,
ಇನ್ನೊಲ್ಲಿ
ಬರಂಗೆ.
ಹ್ಞೂ
ತುಪ್ಪ ಅಷ್ಟೇ ಹೊಟ್ಟೆ.
ಹ್ಞೂ, ಹೋಗುತ್ತೆ.
ಹ್ಞೂ, ಬರ್ರಿ ಎಲ್ಲರೂ ಊಟ ಮಾಡೋಣ.
ಸೇತು ಮಾಡ್ತೀನಿ.
ಚೆಕ್ ಮಾಡು. ಹ್ಞೂ, ಯಜಮಾನ್ರಿಗೆ ತುತ್ತಿದೆ, ಬರ್ರಿ.
ಹ್ಞೂ
ಹ್ಞೂ, ಚಲೋ ಐತಿ.
ಹ್ಞೂ, ಮಸ್ತ್ ಐತೆ.
ಒಂದನೇ ತುತ್ತು ಯಜಮಾನ್ರಿಗೆ, ಯಾಕಂದ್ರೆ ಅವ್ರು ಭಾಳ ಕಷ್ಟಪಟ್ಟಿರ್ತಾರೆ.
ಹೌದು.
ಈಗ ನೆಕ್ಸ್ಟ್ ಏಜ್ ನಾವು ಹಿರಿ ಮಗನಿಗೆ, ನನ್ನ ಜ್ಯೇಷ್ಠ ಪುತ್ರನಿಗೆ.
ಇಲ್ಲ.
ಹ್ಞೂ,
ಬಾಯ್ಲಿ.
ಬೇಕಂದ್ರೆ ಮೆಣ್ಸಿನ್ಕಾಯಿ ಇಟ್ಟಿನ ಅದ್ರಂದು ನನಗೆ.
ಹಾಂ, ಯಾಕ ಆಗ್ತಿಲ್ಲ?
ಫೋನ್.
ಹ್ಞೂ.
ಇಡ್ರಿ ಸ್ವೀಟ್.
ಸ್ನೇಹಿತರೆ, ಈಗ ನೋಡ್ರಿ, ರಾತ್ರಿ ಎಲ್ಲ ಕೆಲಸ ಅಡುಗೆದು ಅಂತೂ ಅಡುಗೆ ಮಧ್ಯಾಹ್ನ ಜಾಸ್ತಿನ ಮಾಡಿದ್ದೆ, ಅಡುಗೆ ಎಲ್ಲ ಐತ್ರಿ, ಅಡುಗೆದೇನು ಚಿಂತೆ ಇಲ್ಲ. ನಾವು ಸ್ವಲ್ಪ ಸಂಜೆ ಸ್ವಲ್ಪ ಅದು ಇದು ಕೆಲಸ ಅಂತ ಇದ್ದು ಅದನ್ನೆಲ್ಲ ಮಾಡ್ಕೋತ ಕೂತೆ, ಮತ್ತು vlog ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಈಗ ನೋಡ್ರಿ, ನಮ್ಮ ತನು ಇವತ್ತು ಬೇಗ ಮಲ್ಕೊಂಡ, ಮಧ್ಯಾಹ್ನ ಟೈಮ್ ಮಲ್ಕೊಲೇ ಇಲ್ಲ ಅವನು ಇವತ್ತು. ಹಾಗಾಗಿ ಬೇಗ ನಿದ್ದೆ.
ನಾನು ಮಕ್ಕೊಂಡಿನಿ. ನಾನು 6:30ರಿಂದ 6, ನಾನು
ನೀ ಸಂಜೆ ಮಲ್ಕೊಂಡಿದ್ದಿ, 20 ನಿಮಿಷ ಮಲ್ಕೊಂಡಿದ್ದೇನ್ರಿ.
6:30ರಿಂದ 6:50ವರೆಗೆ ಮಕ್ಕೊಂಡು, ಮತ್ತು ನೀನು 5:30ರಿಂದ 6:30 ಒಂದು ತಾಸು ಮಕ್ಕೊಂಡು.
ಮಲ್ಕೊಂಡಿದ್ದಾನೆ. ನಂಗೆ ನಿದ್ದೆ ಬಂದಿಲ್ಲ ಕಂದ, ಒಂಥರ ಸುಸ್ತಾದಂಗೆ ಆಗತ್ತೈತ್ರಿ. ಅದಕ್ಕೆ ಸಂಜೆ ಹೊರಗೆ ಕೂತಾಕಿ ಬಂದು ಹಾಗೆ ಸ್ವಲ್ಪ ಹಿಂಗಾಟಾಗಿ
ಸುಸ್ತಾದ್ರೆ ನಿದ್ದೆ ಬಂದಾಗ ಅಲ್ಲ.
ನಿದ್ದೆ ಬಂದಂಗೆ. ಹೌದು ನೋಡ್ರಿ, ಸುಸ್ತಾದ್ರೆ ನಿದ್ದೆ ಬಂದಂಗೆ ಅಂತ. ಹಾಂ, ಕರೆಕ್ಟ್ ಕಂದ. ಹಾಗಾಗಿ ಬಂದು ಹಂಗೆ ಸ್ವಲ್ಪ ಅಡ್ಡಾಗಿದ್ದೆ, ಸ್ವಲ್ಪ ಲೈಟಾಗಿ ನಿದ್ದಿನ ತೊಗೊಂಬಿಟ್ಟಿತ್ತು. ಹಾಗಾಗಿ ಮೂಡು ಅಪ್ಸೆಟ್ ಆಗ್ಬಿಡ್ತು ನಂಗೆ. ಸಂಜೆ ಟೈಮ್ ಇದೇನಪ್ಪ ಎಂತ ನಿದ್ದಿದು ಅಂತ ಅನ್ನಿಸಿ ಪಟ್ಟನೆ ಮತ್ತೆ ಎದ್ದೆ. ಅದಕ್ಕಂತಾನೆ ಈಗ 8:30ಗೆ ಊಟ ಮಾಡಿಸಿದೆ, ಮಲ್ಕೊಂಡ ಬಿಟ್ಟ. ಇವನಿಗೂ ಈಗ ನಿದ್ದೆ ಜೋರು ಐತ್ರಿ, ಯಾಕಂದ್ರೆ ಇವತ್ತು ಹಗಲೆಲ್ಲ ಮಕ್ಕೊಂಡಿಲ್ಲ, ಅರ್ಧ ನಿದ್ದೆ ಆಗೈತೆ ಅದು ಈಗ ಸಂಜೆ ಮಕ್ಕೊಂಡಿದ್ದು.
20 ನಿಮಿಷ ಮಕ್ಕೊಂಡು ಜಾಸ್ತಿ ಆಯ್ತಲ್ಲ.
ಇದು ಯಜಮಾನ್ರು ಫೋನ್ ಹಚ್ಚಿದೆ, 9 ಗಂಟೆ ಆಗೈತೆ, 9ರ ಮೇಲೆ ಐತಿ, ಬರೋದು ಲೇಟ್, ನಾ ಇನ್ನೂ ಗಿರಾಕಿ ಅದಾವು, ಥಂಡಿ ಐತಿ ಅಂದ್ರೆ. ಆದ್ರೆ ಮನೆಯೊಳಗೆ ಗೊತ್ತಿಲ್ಲ ಅದು ಯಾಕೆ ಸೊಳ್ಳೆ ಏನು ಇಷ್ಟು ದಿನದೊಳಗೆ ನಮ್ಮ ಮನೆಯೊಳಗೆ ಒಟ್ಟು ಸೊಳ್ಳೆ ಇರ್ತಿದ್ದಿಲ್ಲ ರೀ ಒಂದೂ. ನಡು ಈ ಮನೆಗೆ ಬಂದ್ಬಿಟ್ಲೆ ಸ್ವಲ್ಪ ಇದ್ವು, ಆಮೇಲೆ ಇತ್ತಿತ್ತಾಗಂತೂ ಇರಲೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ಈಗ ಸೊಳ್ಳೆ ಚಲೋ ಆಗ್ಬಿಟ್ಟವ್ರಿ ನಿನ್ನೆಯಿಂದ ಎಷ್ಟು ಹಾಕೊಂಡು ಕಡ್ದವು ನಿನ್ನ ಸೊಳ್ಳೆ ತನ್ನ ಮನ್ಯಾಗ.
ನನಗೆ ಎದಕ್ಕಂದ್ರೆ ಮಳ್ಳಿ ಜಾಸ್ತಿ ಬರಕ್ ಕುಂತೈತಲ್ಲ ಈಗ.
ಹಾಗಾಗಿ ಯಜಮಾನ್ರೆ ಗುಡ್ ನೈಟ್ ತೊಂಬರ್ರಿ ಅಂದೆ, ಇದು ಗುಡ್ ನೈಟ್ ಖಾಲಿ ಆಗೈತೆ. ಅದಕ್ಕೆ ನಾವು
ನೋಡು ನೋಡು ನೋಡು, ಲಿಕ್ವಿಡ್ ಲಿಕ್ವಿಡ್ ಖಾಲಿ ಆಗತ್ತೆ.
ತೊಂಬತ್ತು ಹೇಳೇನ್ರಿ, ಬರೋ ತೊಂಬತ್ತಿ ಅಂತ ಅಂದಾರ.
ಜ್ಯೂಸ್ ತಗೊಂಬರ್ತಾರ ಜೊತೆಗೆ.
ಇವತ್ತು ಕೆಲಸ ಪೆಂಡಿಂಗ್ ಉಳ್ದಿದ್ದ ನಂದು ಬಟ್ಟೆ ಮಡ್ಚ್ಕೊಳ್ಳೋದ್ರಿ. ನಿನ್ನೆ ಎಷ್ಟೊಂದು ಬಟ್ಟೆ ಒಗ್ದಾಕಿದ್ದೆ, ಬಟ್ಟೆ ಹಂಗೆ ಅದಾವ, ಮಡ್ಚಿಟ್ಟಿಲ್ಲ ಅವನು ಸೋಫಾಕ್ಕೆ ಹಂಗೆ ಹಾಕೀನಿ. ಏನು ಅನ್ಸಲ್ದು ಅಷ್ಟು ಹೋದಷ್ಟೊತ್ತಿ ನಾನು ಇದ್ದಿದ್ನ ಅಂತಂದ್ರೆ ಹಾಗಾಗಿ ಚಿಂತೆ ಇಲ್ಲ. ಬಾಂಡೆ ಇಟ್ಟೀನಿ ರೀ, ಬಾಂಡೆ ಒಂದು ತಿಕ್ಕಿಟ್ಬಿಟ್ರೆ ಬೆಳಿಗ್ಗೆ ಕೆಲಸ ಇರಲ್ಲ ನನಗೆ. ಎದ್ದು ಸೀದಾ ಅಡುಗೆ ಮನೆಗೆ ಹೋಗೋದು. ಥಂಡಿ ಸಿಕ್ಕಾಪಟ್ಟೆ ಥಂಡಿ ಐತ್ರಿ, ಎಷ್ಟು ಥಂಡಿ ಐತೆ ಅಂದ್ರಪ್ಪ, ಹಚ್ಕೊಂಡು ಈಗ ಮಕ್ಕೊಂಬಿಡೋಣ ಅನ್ಸಾಕತ್ತೈತೆ, ಅಷ್ಟು ಥಂಡಿ ಐತಿ. ಸ್ವಲ್ಪ ಬಾಂಡೆ ಇಟ್ಟೀನಿ ರೀ, ಅಷ್ಟು ತಿಕ್ಕೊಂಡ್ಬಿಡ್ತೀನಿ. ತಿಕ್ಕೊಳಗೆ ಹೋಗಿ ಬೆಚ್ಚಗೆ ಮಕ್ಕೊಂಬಿಡ್ತೀನಿ. ಅವ್ರು ಯಾವಾಗ ಬರ್ತಾರೆ, ಲೇಟಾಗಿ ಬರ್ತಾರೆ ಯಜಮಾನ್ರು. ನೋಡಿರಿ ಬಂದ ಬಿಟ್ರು ಯಜಮಾನ್ರು.
ಇಷ್ಟು ಬೇಗ ಬಂದು.
ಇನ್ನೂ ಇಲ್ಲಿ ಕಂದ ಕೆಲಸ ಐತಿ. ನೀವು ಜ್ಯೂಸು ಜ್ಯೂಸ್ ಅಂತ ಪಡ್ಕೊಳಕ್ಕೆ ನನ್ನ ಆಟ ಅಲ್ಲೇ ಕಳ್ಳು ಚುರ್ರ ಅಂದ್ಬಿಡುತ್ತೆ.
ಇನ್ನು ಬಂದು ಜ್ಯೂಸು ಆಮೇಲೆ ಅಲ್ಲಿ ಗುಡ್ ನೈಟ್ ಸಲುವಾಗಿ ನೋಡ್ರಿ ಅವ್ರು ಕೊಟ್ಟು ಹೋಗಿ ಬಂದ್ರ.
ಚಳಿ ಭಾಳ ಇದಾವಲ್ಲ, ತಗೋ.
ಹಾಂ.
ಅಯ್ಯೋ ಮಮ್ಮಿ, ನಾನು
ಹ್ಞೂ, ಈಗ ಯಾವುದಾದ್ರು ಒಂದು ಜ್ಯೂಸ್ ಐತಿಲ್ಲ, ಸುಮ್ಮನೆ ಕುಡಿ. ಸ್ಟ್ರಾ ಇರೋದ ಇನ್ನೊಂದು ಬಾ.
ಇದು ಕೂಡಲೇ ಸ್ವಲ್ಪ ಕುಡಿ ಆಮೇಲೆ.
ಒಳಗೆ ಬಾ. ಬೆಳಿಗ್ಗೆ ಮತ್ತೆ ಬೆಳಿಗ್ಗೆ ಕುಡಿಯುವಂತೆ. ಕೋಲ್ಡ್ ಇದ್ರೆ ಬೇಡದು. ಈಗ ಹವಾ ಥಂಡಿ ಥಂಡಿ ಹವಾ ಐತಿ. ಮಗ ಮಕ್ಕೊಂಡನ, ಸಣ್ಣ ಮಗ ಕಾಣಿಸ್ತಂತೀರೇನು?
ಚಳಿ ಜಲ್ದಿನೇ ಮುಕ್ಕೋಣ.
ಮತ್ತು ಹಗಲು ನಿದ್ದೆ ಮಾಡಿಲ್ಲ ನಾನು.
ಯಾಕ್ರಿ ಇವತ್ತು ಇದು ನಮ್ಮ ಲಾಸ್ಟ್ vlog, ಶ್ರಾವಣದ ಕೊನೆಯ vlog ರೀ ಇದು, ಶ್ರಾವಣ ಮಾಸದ ಕೊನೆಯ vlog ಇದು.
ಕಡೆ ಸೋಮವಾರದ ಕಡೆ vlog, ಪೂರಿ veg vlog.
ಕಡೆ vlog ರೀ, Pure veg vlogs ಮುಗಿದು. ನಿಜ ಹೇಳ್ತೀನಿ ರೀ, ಯಾಕೆ ಇದು ಈ ಥರ ಲಾಸ್ಟ್ vlog ಅಂತ ಹೇಳಿದ್ವಿ ಅಂದ್ರೆ, ನಮಗೆ ಎಸ್ಪೆಷಲಿ ನಮಗೆ ನಾವು ಅಷ್ಟು ಕಟ್ಟುನಿಟ್ಟಾಗಿ ಶ್ರಾವಣ ಮಾಸನ ಪಾಲಿಸಿವ್ರಿ. ಇದ ವರ್ಷ ನಾವೇನು ನಾನ್ ವೆಜ್ ಅಂತ ತಿಂತೀವಿ, ತಿನ್ನೋದಿಲ್ಲ ಬಿಡು, ತಿಂದ್ರೆ ಅದು ತತ್ತಿ ತಿಂತೀವಿ.
ನಾ ತಿನ್ನೋದ ತತ್ತಿ ತಿಂತೀನಿ ರೀ. ಅದ್ರೊಳಗೆ ಫಸ್ಟ್ ಟೈಮ್ ಇಷ್ಟು ವರ್ಷ ಸಂಸಾರದೊಳಗೆ ಕಟ್ಟುನಿಟ್ಟಾಗಿ ನೀಟಾಗಿ ಪಾಲಿಸಿದ್ದು.
ಹಾಂ, ಪಾಲಿಸಿದ್ದು.
ಅದೊಂದು ನೆಪ ಇತ್ತು, ಬಾಡಿಗೆ ಮನೆ ಬಿಟ್ಟು ಸ್ವಂತ ಮನೆಗೆ ಹೋದ್ಮೇಲೆ ನೋಡ್ಬೋದು ಅಂತ ಅಂತೇಳಿ.
ಹಾಂ, ಎಲ್ಲದ ಹಂಗೆ ಮಾಡ್ತಿದ್ದೆ ರೀ. ಅದು ನಾನ್ ವೆಜ್ ಅಂದ್ರೆ ಚಿಕನ್ ಮಟನ್ ಮೀನು ಅದ ಇದು ಅಂತ ತಿನ್ನಲ್ಲ ನಾವು. ಇದು ರೀ ಪೂಜೆ ಪುನಸ್ಕಾರ ಶ್ರಾವಣ ಮೊಟ್ಟೆ ಮಾಡದೇ ಇರೋದು ಅದನ್ನ ಮಾಡ್ತಿದ್ದೆಲ್ಲ ಅಷ್ಟ. ಈಗ ಬಂದಾಗ ಹ್ಞೂ ಮಾಡಿಸಿ
ಅಲ್ವಾ, 50-60 ಸಾವಿರ ಖರ್ಚು ಮಾಡಿ ಹೋಮ ಮಾಡಿಸ್ಕೊಂಡು ಮನೆಗೆ ಬಂದಿದ್ದೆ, ಮತ್ತೆ ನಡೆಸ್ಲಿಕ್ಕಂತಂದ್ರೆ ಹೆಂಗೆ?
ಹಾಗಾಗಿ ಕಟ್ಟುನಿಟ್ಟಾಗಿ ಪಾಲಿಸಿದ್ವಿ ನಿಜ.
ಸ್ಪೆಷಲಿ ನಾನು ರೀ, ನಾ ಅಂತ ನಡ್ಸಂಗಿಲ್ಲ ಅದು ಫಸ್ಟ್ ಟೈಮ್.
ಹಾಂ, ಇವರು ಏ ಅದನ್ನೇನು ಮಾಡ್ತೀವಿ ಬಿಡು ಅನ್ನಾರಿ. ನಾ ಯಾವಾಗ ನಡೆಸ್ಬೇಕಂತಿದ್ದೆ, ಅವ್ರು ಬ್ಯಾಡ ಅಂತಿದ್ರು.
ಅಟ್ಲೀಸ್ಟ್ ಮಕ್ಕಳ ಸಂಬಂಧ.
ನಾನು ಊಟ ಮಾಡ್ತೀನಿ.
ಹಾಂ ತಡಿ, ಸ್ವಂತ ಮನೆಗೆ ಹೋದ್ಮೇಲೆ ಮಾಡುವಂತೆ ಅವನ್ನೆಲ್ಲ ಅನ್ನಾರು ಪದೇ ಪದೇ. ಹಾಗಾಗಿ ಸ್ವಂತ ಮನೆಗೆ ಬಂದು ಮೊದಲೇ ವರ್ಷ ಶ್ರಾವಣವನ್ನ ಕಂಪ್ಲೀಟ್ ಮಾಡಿದೆ ನಾನು, ಕಟ್ಟುನಿಟ್ಟಾಗಿ ಪಾಲಿಸಿ. ಮೇನ ನನ್ನ ಮಕ್ಳು thanks ಹೇಳ್ಬೇಕ್ರಿ. ಒಂದು ಸರಿನೂ ಅವ್ರು ಮೊಟ್ಟೆ ಮಾಡು ಅದು ಮಾಡು ಅಂದೇ ಇಲ್ಲ, ಅವ್ರು ಕೇಳೋದೇ ಇಲ್ರಿ ಏನನ್ನು. ನಾವೇನು ಮಾಡ್ತೀವಿ ಅಂತ ತಿಂತಾರೆ ಅಷ್ಟ ಅಲ್ರಿ. ಒಂದ್ಸರಿ ಕೇಳಿಲ್ಲ ಅವರು, ಮೊಟ್ಟೆ ಅಷ್ಟು ಇಷ್ಟಪಡ್ತಾರೆ. ಮತ್ತೆ ಯಾಕೆ
ಯಾರು?
ಇವತ್ತಿಗೆ ಮುಗೀತೆ.
ಮಾಡು ಅಲ್ಲಿ ಅಂದಿಲ್ಲ.
ನಾಳೆ ನಾನು ಪೂರಾ ನಾನ್ ವೆಜ್ vlog ಮಾಡ್ತೇನೆ.
ಹಂಗೆ ಅಲ್ಲ, ಮೊಟ್ಟೆ ಕಾಮನ್ ನಮ್ದು ಆಹಾರ ಅದು.
ಹೋಗ್ತೀನಿ.
ವಾರದಾಗ 2-3 ಸಲ ಮೊಟ್ಟೆ ಮಾಡೇ ಮಾಡ್ತಿರ್ತೀವಿ ರೀ. ಓಕೆ ಸ್ನೇಹಿತರೆ, ಈ vlogನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಜಮಾನ್ ಮತ್ತೆ ಅಂಗಡಿಗೆ ಹೋದ್ರು, ಇನ್ನೂ ಬಂದ್ ಮಾಡ್ಕೊಂಬಂದಿಲ್ಲ. ಇಷ್ಟೊತ್ತಿಂದ ಪೂಜೆ ಅದೆಲ್ಲ ಮಾಡಿ, ಈಗ ಸೀಸನ್ ಅಲ್ರಿ, ಗಿರಾಕಿ ಇದ್ದೇ ಇರ್ತೈತೆ ಅಂತ ಹಾಗಾಗಿ ಹೋದ್ರಿ ಹೊಳ್ಳಿ. ಪೂಜೆ ಮಾಡಿ ಅಂಗಡಿ ಎಲ್ಲ ಕ್ಲೀನ್ ಮಾಡಿ ಅದೆಲ್ಲ ಬರ್ಬೇಕು. ಫ್ಯೂಚರ್ಗೆ ಭಾಳ ಅಂದ್ರೆ ಭಾಳ ತ್ರಾಸ ಆಗುತ್ತೆ ಅವರಿಗೆ. ಆದರೆ ಏನು ಮಾಡೋದ್ರಿ, ಸೀಸನ್ ವೈಸ್ ದುಡ್ಕೊಳ್ಳಬೇಕಾಗುತ್ತಾ, ಬದಲಾಗಬೇಕು ಮನುಷ್ಯ.
ಮುಳುಗುಟ್ಟು.
ಇಷ್ಟು ದಿವಸ ಗಿರಾಕಿಲ್ಲ ಗಿರಾಕಿಲ್ಲ ಅಂತಿದ್ವಿ, ಈಗ ಗಿರಾಕಿ ಐತಿ ಮತ್ತು ಕಷ್ಟಪಡ್ಬೇಕು. ಆದ್ರೆ ಒಬ್ಬರಾಗಿ ಅವರಿಗೆ ಭಾಳ ಹೆಂಗಂದ್ರೆ ಡಬಲ್ ಕೆಲಸ ಮಾಡಿ ಭಾಳ ಅಂದ್ರೆ ಭಾಳ ಹೈರಾಣ ಆಗತ್ತಾರ. ಆದ್ರೆ ಆಪ್ಷನ್ ಇಲ್ಲರಿ, ದೇವರು ಕೊಟ್ಟು ನೋಡ್ತಾನೆ, ಕಸ್ಕೊಂಡು ನೋಡ್ತಾನೆ. ಇಷ್ಟು ದಿವಸ ಏನೂ ಇರಲಿಲ್ಲ, ಕಿತ್ಕೊಂಡಂಗೆ ಆಯ್ತು. ಈಗ ಕೊಡಾಕತ್ತಾನ ಅಂದಮೇಲೆ ನಾವು ಸ್ವಲ್ಪ ಗಟ್ಟಿ ಆಗ್ಬೇಕು ರೀ ದುಡ್ಕೊಳಕ್ಕೆ. ದೇವ್ರು ಕೊಟ್ಟಾನ ಅಂದಾಗ ಹಂಗೆ ಯಜಮಾನ್ರು ಇಲ್ತೋ ಮಾಡ್ತೀನಿ ಅಂತೇಳಿ ಫುಲ್ ಓವರ್ ಟೈಮ್ ಮಾಡಾಕತ್ತಾರೆ ಕೆಲಸನ. ಗಾಡಿ ಸಂಕೇತ್ರಿ ಹೋದರು. ಅವ್ರು ಬರೋದು 10:30 ಆಗುತ್ತೆ, ಎಷ್ಟಾಗುತ್ತೋ ಗೊತ್ತಿಲ್ಲ. ಅಷ್ಟರೊಳಗೆ ನಾನು ಕೆಲಸ ಮಾಡಿಕೊಂಡು ಸ್ವಲ್ಪ ಮಕ್ಕೊಂಬಿಡ್ತೀನಿ ರೀ. ಅವ್ರು ಬಂದಮೇಲೆ ಮತ್ತೆ ಎದ್ದು ಊಟ ಕೊಟ್ರೆ ಆಯಿತು. ಇಲ್ಲಿಗೆ ಇವತ್ತಿನ ಇಲ್ಲ ಮುಗಿಸ್ತೀನಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರೂ ಟಾಟಾ ಬಾಯ್, ಟೇಕ್ ಕೇರ್. Thanks for watching. ನಮಸ್ಕಾರ.